ಸರ್ಕಾರಿ ಶಾಲೆಯಲ್ಲಿನ ಸಿಂಟ್ಯಾಕ್ಸ್ ಕದ್ದ ಖದೀಮರು. ಬಸವಕಲ್ಯಾಣ ತಾಲೂಕಿನ ಉಜಳಂಬ ಗ್ರಾಮದ ಸರ್ಕಾರಿ ಶಾಲೆ. ಮಕ್ಕಳ ಕುಡಿಯುವ ನೀರಿಗಾಗಿ ಅಳವಡಿಸಲಾಗಿದ್ದ ಸಿಂಟ್ಯಾಕ್ಸ್ ಹೊತ್ತೊಯ್ದ ಕಿರಾತಕರು. ಮಾರ್ಚ್ ಇಪ್ಪತ್ಮೂರರಂದು ನಡೆದ ಘಟನೆ ತಡವಾಗಿ ಬೆಳಕಿಗೆ. ಒಂದು ವರ್ಷದ ಹಿಂದೆ ಐದು ನೀರಿನ ಸಿಂಟ್ಯಾಕ್ಸ್ಗಳನ್ನ ಅಳವಡಿಸಲಾಗಿತ್ತು. ಭಾನುವಾರ ಶಾಲೆಗೆ ರಜೆ ಇದ್ದ ಕಾರಣ ಎರಡು ಸಿಂಟ್ಯಾಕ್ಸ್ ಕಳ್ಳತನ. ಸಿಂಟ್ಯಾಕ್ಸ್ ಕದ್ದು ಟಮ್ ಟಮ್ ವಾಹನದಲ್ಲಿ ಹೊತ್ತೊಯ್ದ ಖದೀಮರು. ಒಂದು ಸಾವಿರ ಲೀಟರ್ ಹಾಗೂ ಐದು ನೂರು ಲೀಟರ್ ಸಾಮರ್ಥ್ಯದ ಸಿಂಟ್ಯಾಕ್ಸ್ಗಳು ಕಳ್ಳತನ. ಕಳ್ಳತನದ ವಿಡಿಯೋ ಸಿಸಿಟಿವಿಯಲ್ಲಿ ಸೆರೆ, ಸಿಸಿಟಿವಿ ದೃಶ್ಯಾವಳಿಗಳು ಲಭ್ಯ. ಮಂಠಾಳ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು. ಸುಪ್ರಭಾತ ನ್ಯೂಸ್, ಉಜಳಂಬ.
ಇಳಕಲ್ ಸಾಡಿ ಸೆಂಟರ್ ಬಾಲ್ಕಿ, ಇಳಕಲ್ ಸೀರೆಗಳ ತಯಾರಕರು. ಮದುವೆ ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು, ಕಾಟನ್, ಸಿಂಥೆಟಿಕ್, ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್, ಶರ್ಟಿಂಗ್, ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. ಇಳಕಲ್ ಸಾಡಿ centre, near Gandhi Chowk, behind flower market, Bhalki. Call seven nine seven five double seven double six nine four.